12ನೆಯ ಶತಮಾನದಲ್ಲಿ ಒಬ್ಬರು ಶರಣರಿದ್ದರು. ಅವರ ಹೆಸರು ಬಹುರೂಪಿ ಚೌಡಯ್ಯನವರು ಅಂತ. ಅವರ ಕಾಯಕವೇನು ಅಂತಂದರೆ, ಬಸವಾದಿ ಶರಣರ ವಿಚಾರಗಳನ್ನು, ಸಿದ್ಧಾಂತಗಳನ್ನು ಹಳ್ಳಿ ಹಳ್ಳಿಯ ಜನಗಳಿಗೆ ನಾಟಕಗಳ ಮೂಲಕ ತಿರುಗಿ ತಿರುಗಿ ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ರೀತಿಯಲ್ಲಿ ಅವರು ಜನಗಳಿಗೆ ಬಸವಾದಿ ಶರಣ ತತ್ವ ಸಿದ್ಧಾಂತವನ್ನು ಬಿತ್ತರಿಸ್ತಾ ಇದ್ದರು. ಅವರು ಆರೋಗ್ಯದ ಬಗ್ಗೆ, ನೀವು ಮಧುಮೇಹ ಮುಕ್ತರಾಗಬೇಕು, ಯಾವುದರಿಂದ? ಯೋಗಯುಕ್ತ ರೋಗ ಮುಕ್ತರಾಗಲಿಕ್ಕೆ ಅವರು ಹೇಳಿದಂಥ ಒಂದು ವಚನ ಇದೆ. ಇದನ್ನು ನೀವು ಪಾಲನೆ ಮಾಡಿದರೆ ಬಹುತೇಕ ನಿಮಗೆ ಮಧುಮೇಹ ಬರೋದಿಲ್ಲ. ಆ ವಚನ ಯಾವುದು ಅಂತಂದರೆ, ಮಿತವಾಕು ಮಿತನಿದ್ರೆ ಮಿತಪ್ರಸಾದ ಮಾಡಿರಣ್ಣ, ಅತ್ಯಾರ ಇಂದ್ರಿಯ ವ್ಯವಹಾರ, ಯೋಗ ಸಿದ್ಧಿ ಅಪ್ಪಡೆ ಬೇಕಪ್ಪಡೆ ರೇಖಣ್ಣ ಪ್ರಿಯ ನಾಗಿನಾಥ ಅಂತ ಹೇಳ್ತಾರೋ. ಅಂದರೆ ಒಬ್ಬ ವ್ಯಕ್ತಿ ಆರೋಗ್ಯವಾಗಿರಬೇಕು ಅಂತಂದರೆ ಆತ ಮಿತವಾಗಿರುವಂಥ ಮಾತುಗಳನ್ನು ಆಡೋದನ್ನು ಮೊದಲು ಅಭ್ಯಾಸ ಮಾಡ್ಕೋಬೇಕು. ಇನ್ನೊಂದು ಮಿತನಿದ್ರೆ, ಮಿತಪ್ರಸಾದ ಅಂದರೆ ಸೇವಿಸೋದು, the balance food, the balance. ಇವತ್ತು ನಾವೆಲ್ಲ ಡೈಟ್ ಬಗ್ಗೆ ನಾವು ಮಾತಾಡ್ತೇವೆ. ಇವತ್ತು ಏನಾಗಿದೆ ಅಂತಂದರೆ, ಸಕ್ಕರೆ ಕಾಯಿಲೆ ಬಗ್ಗೆ ಬೆಸ್ಟು ನಿಮಗೆ ಗೈಡೆನ್ಸ್ ಸಿಗೋದು ಅಂತಂದರೆ, ಯಾರು 10 ವರ್ಷಗಳಿಂದ ಸಕ್ಕರೆ ಕಾಯಿಲೆಯಿಂದ ಬಳಲ್ತಾ ಇದ್ದಾರೆ ಅವರಿಗಿಂತ ಬೆಸ್ಟ್ ಡಾಕ್ಟ್ರು ಕನ್ಸಲ್ಟೇಟ್ ಮತ್ತೆ ಯಾರು ನಿಮಗೆ ಸಿಗೋದಿಲ್ಲ. ಯಾಕಂದ್ರೆ ನಿಮ್ಮ ಜೀವನದಲ್ಲಿ ಶಿಸ್ತು ಬರಬೇಕಂದ್ರೆ ಮೊದಲು ಸಕ್ಕರೆ ಕಾಯಿಲೆ ಬರಬೇಕು ಅಂತ ಅನ್ನಿಸ್ತದೆ. ಯಾಕಂದರೆ ಟೈಮ್ ಟೈಮ್ ತಿನ್ನೋದ್ರಾಗೆ ಭಾಳಷ್ಟು ಕಾಳಜಿಯನ್ನು, ಬೆಳಗ್ಗೆ ಎದ್ದ ತಕ್ಷಣ ವಾಕ್ ಮಾಡೋದು ನೀವು ಗಮನಿಸ್ತಾ ಇರ್ಬೋದು. ಇವತ್ತು ಭಾರತದಲ್ಲಿ 10ರಿಂದ 12 ಕೋಟಿ ಜನಕ್ಕೆ ಮಧುಮೇಹ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಈ ದೇಶದಲ್ಲಿ ಮಧುಮೇಹದಿಂದ 30 ಲಕ್ಷ ಜನಗಳು ಕುರುಡರಾಗ್ತಾ ಇದ್ದಾರೆ. 30 ಲಕ್ಷ ಜನಗಳಿಗೆ ಕುರುಡರಾದರೆ ಅದರಲ್ಲಿ 3ರಿಂದ 4 ಕೋಟಿ ಜನಗಳಿಗೆ ಸಕ್ಕರೆ ಕಾಯಿಲೆಯಿಂದ ಕಿಡ್ನಿ ಸಮಸ್ಯೆಗಳು ಬರ್ತಾ ಇದೆ. ಕಾರಣ, ಇದನ್ನು ಮದರ್ ಆಫ್ ಆಲ್ ಡಿಸೀಸ್ ಅಂತ ಕರೀತಾರೆ. Diabetes is the mother of all disease. ಮಧುಮೇಹ ಎಲ್ಲ ರೋಗಗಳ ತಾಯಿ ಇದು. ಈ ಕಾರಣ ಅನೇಕ ಕಾರಣಗಳಿದ್ದಾವೆ. As per medical science, ICMR ಅಂತ ಒಂದು ಸಂಸ್ಥೆ ಇದೆ, Indian Council of Medical Research Institute ಅಂತ. ಅವ್ರು ಹೇಳ್ತಾರೆ, ಇವತ್ತು ಹಳ್ಳಿಗಳಲ್ಲಿ 3ರಿಂದ 4% ಜನಗಳಿಗೆ ಸಕ್ಕರೆ ಕಾಯಿಲೆ ಬಂದಿದೆ ಅಂತ ಹೇಳ್ತಾರೆ. ಇದರಿಂದ ಲೈಫ್ ಸ್ಟೈಲ್ ಆಗಿರ್ಬೋದು. ನಾವೆಲ್ಲ ಹಳ್ಳಿ ಜನಗಳು ಹಳ್ಳಿಯಲ್ಲಿ ಏನೂ ಇಲ್ಲ ಅಂತೇಳಿ ಪಟ್ಟಣಕ್ಕೆ ಹೋಗ್ತೇವೆ.
ಆದರೆ ಪಟ್ಟಣದಲ್ಲಿ ನಿಮಗೆ ಒಳ್ಳೆಯ ಸೌಕರ್ಯಗಳು ಸಿಗ್ತದೆ, ಆದರೆ ಒಂದು ಶುದ್ಧ ಗಾಳಿ ಸಿಗೋದಿಲ್ಲ, ಶುದ್ಧವಾಗಿರುವಂಥ ಆಹಾರ ಸಿಗೋದಿಲ್ಲ. ನೀವು ಬೆಂಗಳೂರಿಂದ ಒಳ್ಳೆ ಆ್ಯಪಲ್ ಖರೀದಿ ಮಾಡೋಕ್ಕಾಗಲ್ಲ, ಯಾಕಂದರೆ ಆ್ಯಪಲ್ ಕೂಡ ಇಂಜೆಕ್ಟ್ ಮಾಡಿರ್ತಾರೆ. ನೀವು ಪಪ್ಪಾಯ ತಿನ್ನೋಕ್ಕಾಗಲ್ಲ, ಆ ಟೇಸ್ಟು ಆ ಸ್ವೀಟ್ನೆಸ್ಸು ಇವತ್ತು ಸಿಟಿಗಳಲ್ಲಿ ಸಿಗೋದಿಲ್ಲ. ಯಾಕಂದರೆ ಎಲ್ಲವೂ ಪೆಸ್ಟಿಸೈಡ್ ಆಗಿ ಮಾಡಿರುವಂಥ ಆಹಾರ ನಾವು ಇವತ್ತು ತೆಗೆದುಕೊಳ್ತಾ ಇದ್ದೀವಿ. ಇನ್ನೊಂದು ಲೈಫ್ ಸ್ಟೈಲ್ ಅಂದರೆ ಇವುಗಳಿಗೆ ಡಿಸೀಸ್ ಅನ್ನೋಕ್ಕಿಂತನೂ ಡಿಸ್ಆರ್ಡರ್ ಅಂತ ಕರೀತಾರೆ. ಇವತ್ತು ಡಿಸೀಸ್ಗಿಂತನೂ ಡಿಸ್ಆರ್ಡರ್ ಅಂತಂದರೆ imbalance of diet, life style. ಅತಿಯಾಗಿ ನಾವು ನಿದ್ರೆಯನ್ನು ಮಾಡೋದ್ರಿಂದ ಅಥವಾ ಅತಿಯಾಗಿ ಕಡಿಮೆ ನಿದ್ರೆಯನ್ನು ಮಾಡೋದ್ರಿಂದ. ಈ ದೇಶದಲ್ಲಿ ಒಬ್ಬರು ಬಹಳ ಪ್ರಸಿದ್ಧ ಒಬ್ಬ ಕಂಪ್ನಿಯ CEO ಇದ್ದರು. ಅವರು ಬಹಳ ಇಯರ್ಲಿ ಅವರಿಗೆ ಸಿಕ್ಕಾಪಟ್ಟೆ ಅವರು ಹಣವನ್ನು ಅರ್ನ್ ಮಾಡ್ತಾಯಿದ್ರು. ಅವರು ಭಾಳಷ್ಟು ಫಿಸಿಕ್ ಆಗಿದ್ದರು, ದೊಡ್ಡ ದೊಡ್ಡ ರನ್ನಿಂಗ್ನಲ್ಲಿ, ಮ್ಯಾರಥಾನಲ್ಲಿ ಅವರು ಭಾಗವಹಿಸ್ತಾ ಇದ್ದರು. Is very alert fitness ಬಗ್ಗೆ ಅವರು ಬ್ಲಾಗ್ಗಳನ್ನ ಬರಿತಾ ಇದ್ದರು. ನಾನು ಆ ಬ್ಲಾಗ್ಗಳನ್ನ ಓದಿದ್ದೀನಿ, ಎಷ್ಟೊಂದು ಅವೇರ್ನೆಸ್ ಅವ್ರಿಗಿದೆ ಅಂತ. ಆದರೆ ಅವ್ರಿಗೆ ಎಲ್ಲ ಚೆನ್ನಾಗಿತ್ತು, ಅವ್ರಿಗೆ ನಿದ್ರೆ ಸರಿ ಇರೋದಿರಲಿಲ್ಲ. ಅದಕ್ಕೆ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿ ಬರೀ 43 ವಯಸ್ಸಿನಲ್ಲಿ ಸತ್ತು ಹೋದ್ರು ಅವರು. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತಂದರೆ, ಇವತ್ತು ಸ್ಲೀಪ್ ಅಪ್ನೇಯ ಅಂತ ಅಂದರೆ ಎಲ್ಲದಕ್ಕೂ ನಾವು ಟ್ಯಾಬ್ಲೆಟ್ಸ್ಗಳನ್ನು ನಂಬಿದ್ದೇವೆ. ಅದಕ್ಕೆ every ill has a pill, every pill has a ill. ಅಂದರೆ ಪ್ರತಿಯೊಂದು ರೋಗಕ್ಕೂ ಒಂದು ಔಷಧಿ ಇದೆ, ಆದರೆ ಪ್ರತಿಯೊಂದು ಔಷಧಿಯಿಂದನೂ ಕೂಡ ನಮಗೆ ಒಂದು ರೋಗ ಇದೆ. ಇವತ್ತು ನಾವು ಬೆಳಗ್ಗೆ ಎದ್ದ ತಕ್ಷಣವೇ ಎಲ್ಲದ ಕಡೆಗೆ ಸಕ್ಕರೆ ಕಡೆಗೆ ನಾವು ಹೆಚ್ಚು ಸಕ್ಕರೆ ಸೇವನೆ ಮಾಡ್ತೇವೆ. ಮೊಟ್ಟ ಮೊದಲು ಬೆಸ್ಟು ನೀವು ಸಂಕಲ್ಪ ಏನು ಮಾಡಬೇಕು ಅಂತಂದರೆ ಸಕ್ಕರೆಯನ್ನು ತ್ಯಜಿಸ್ಬೇಕು ನೀವು. ಯಾಕಂದರೆ ಸಕ್ಕರೆ ಇದಕ್ಕೆ ಸ್ಲೋ ಪಾಯ್ಸನ್ ಅಂತ ಕರೀತಾರೆ. ಈ ಸಕ್ಕರೆಯಲ್ಲಿ ಕ್ಯಾಲ್ಸಿಯಂ ಇರೋದಿಲ್ಲ, ಈ ಸಕ್ಕರೆಯಲ್ಲಿ ಐರನ್ ಇರೋದಿಲ್ಲ, ಫಾಸ್ಫರಸ್ ಇರೋದಿಲ್ಲ. ಇದರಲ್ಲಿ ವಿಟಮಿನ್ ಎ ಆಗಲಿ, ಬಿ ಆಗಲಿ, ಸಿ ಆಗಲಿ, ಡಿ ಆಗಲಿ ಯಾವ ವಿಟಮಿನ್ ಇರೋದಿಲ್ಲ. ಇದರಲ್ಲಿ ಏನಿರ್ತದೆ ಅಂತಂದರೆ ಸಲ್ಫರ್ ಇರ್ತದೆ. ಸಲ್ಫರ್ ಅಂದರೆ ಗಂಧಕ. ಈ ಬೆಲ್ಲ ಮತ್ತು ಸಕ್ಕರೆ ಆಗುವುದು ಮೂಲ ವಸ್ತು ಒಂದೇ, ಕಬ್ಬು. ಕಬ್ಬಿನ ಹಾಲನ್ನು ಕಾಯಿಸಿ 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 ಅದನ್ನು ಬೆಲ್ಲವಾಗಿ ಮಾಡ್ತಾರೆ. ಅದರಲ್ಲಿ ಕೆಮಿಕಲ್ಸ್ಗಳು ಹಾಕೋದಿಲ್ಲ. ಆದರೆ ಸಕ್ಕರೆಯನ್ನು ಮಾಡಬೇಕಾದ್ರೆ ನೀವು ಕಂಪಲ್ಸರಿ ಸಲ್ಫರ್ ಹಾಕಲೇಬೇಕು. ಸಲ್ಫರ್ ಅಂದರೆ ಗಂಧಕ. ಈಗ ದೀಪಾವಳಿ ಇದೆಯಲ್ಲ, ಈ ದೀಪಾವಳಿ ಎಲ್ಲ ಕಡೆಗೆ ಪಟಾಕಿಯನ್ನು ಹಾರಿಸ್ತಾ ಇರ್ತಾರೆ. ಈ ಪಟಾಕಲ್ಲಿ ಏನಿರ್ತದೆ ಅಂದರೆ ಗಂಧಕ ಇರ್ತದೆ, ಸಲ್ಫರ್ ಇರ್ತದೆ. ಒಂದು ಸಲ ಗಂಧಕ ನಮ್ಮ ದೇಹದ ಒಳಗಡೆ ಹೋದರೆ, ನಮ್ಮ ದೇಹದಲ್ಲೇನು ಟಾಕ್ಸಿನ್ಸ್ ಇದೆ, ಇದು ಮಲದ ಮೂಲಕ, ಮೂತ್ರದ ಮೂಲಕ ಅಥವಾ ಬೆವರಿನ ಮೂಲಕ ಹೊರಗಡೆ ಹೋಗ್ತದೆ. ಆದರೆ ಒಂದು ಸಲ ಈ ಸಲ್ಫರ್ ನಿಮ್ಮ ಬಾಡಿಯೊಳಗೆ ಹೋದರೆ ಇದು ಬರಲಿಕ್ಕೆ ಸಾಧ್ಯ ಇಲ್ಲ, ಇದು ರಕ್ತದಲ್ಲಿ ಸೇರ್ಕೊತದೆ. ಇದು ಕೊಲೆಸ್ಟ್ರಾಲನ್ನು ಕಾರಣ ಆಗ್ತಾ ಹೋಗುತ್ತೆ. ಈ ಕೊಲೆಸ್ಟ್ರಾಲ್ಲಿ ಎರಡು ಥರ ಇರ್ತದೆ, HDL ಮತ್ತು LDL, high density lipoprotein, low density lipoprotein. ಮತ್ತು ಇನ್ನೊಂದು VLDL ಅಂತ, ವೆರಿ ಲೋ ಡೆನ್ಸಿಟಿ ಲಿಪೋಪ್ರೋಟೀನ್ ಅಂತಂದರೆ ಉತ್ತಮವಾದ ಕೊಬ್ಬು, HDL high density lipoprotein ಇರ್ತದೆ. ಇನ್ನೊಂದು LDL ಅಂದರೆ ಲೋ ಡೆನ್ಸಿಟಿ, ಎಲ್ಲಿ ಲೋ ಇರ್ತದೆ ಅದಕ್ಕೆ ಕೆಟ್ಟ ಕೊಬ್ಬು ಅಂತ ಕರೀತಾರೆ. ಇನ್ನೊಂದು ಅತಿಯಾಗಿರುವಂಥ ಕೊಬ್ಬು. ಅದಕ್ಕೆ ನೀವು ಯಾವುದೇ ಒಂದು ಆಹಾರವನ್ನು ತೆಗೆದುಕೊಬಾರ್ದು, ಫ್ರೆಶ್ ಆಗಿರುವಂಥ ಆಹಾರವನ್ನು ಸೇವನೆ ಮಾಡಬೇಕು. ಇವಾಗ ಒಂದು ಚಪಾತಿಯನ್ನು ಮಾಡ್ತಾರೆ. ಚಪಾತಿಯನ್ನು ಮಾಡಿದ ತಕ್ಷಣ ನೀವೇನು ಮಾಡ್ತೀರ, ಅದನ್ನು ಬೆಳಗ್ಗೆ ಮಾಡಿರುವಂಥ ಚಪಾತಿಯನ್ನು ಮತ್ತು ಮಧ್ಯಾಹ್ನ ಅದನ್ನೇ ಮೈಕ್ರೋವೇವಲ್ಲಿ ಇಟ್ಟು ಮತ್ತು ಅದನ್ನು ಬಿಸಿ ಮಾಡ್ಕೊಂಡು ಮತ್ತೆ ಅದನ್ನೇ ಸಾಯಂಕಾಲ ತಿಂತೀರ. ಅಮೇರಿಕಾ ದೇಶದಲ್ಲಿ ಸ್ಯಾಟರ್ಡೆ ಸಂಡೇಲಿ ಚಪಾತಿಯನ್ನು ಮಾಡ್ತಾರೆ, ಒಂದು ವಾರ ಕಾಲ ಅದನ್ನು ಉಪಯೋಗಿಸ್ಕೊಳ್ತಾರೆ, ಯಾಕೆ ಫ್ರಿಜ್ನಲ್ಲಿ ಇಡ್ತಾರೆ. ಮೊಸರನ್ನ ಸ್ಯಾಟರ್ಡೆ ಸಂಡೇ ಮಾಡ್ತಾರೆ, ಒಂದು ವಾರ ಕಾಲ ಉಪಯೋಗಿಸ್ತಾ ಇರ್ತಾರೆ, ಯಾಕಂದರೆ ಮೈಕ್ರೋವೇವ್. ಅದರಿಂದ ಏನಾಗುತ್ತೆ, ನೀವು ಏನು ಮೊಸರನ್ನ ತಿಂತೀರೋ ಅಥವಾ ನೀವೇನು ಚಪಾತಿ ತಿಂತೀರೋ ಅದರಲ್ಲಿರುವಂಥ ಏನು ಪ್ರೋಟೀನ್ಸ್ಗಳಿರ್ತದೆ, ಅದರಲ್ಲೇನೇನು ಮೈಕ್ರೋ ನ್ಯೂಟ್ರಿಯೆಂಟ್ಸ್ಗಳಿರ್ತವೆ, ಅದುಗಳು ಸಾಯ್ತಾ ಹೋಗ್ತವೆ. ಆ 45 ನಿಮಿಷ ಒಳಗಾಗಿ ನೀವು ತೆಗೆದುಕೊಂಡ್ರೆ ಅದರಲ್ಲಿರುವಂತಹ ಪ್ರೋಟೀನ್ಸ್ಗಳು, ವಿಟಮಿನ್ಸು ದೇಹದ ಒಳಗಡೆ ಹೋಗ್ತವೆ. ಇಲ್ಲ ಅಂತಂದರೆ ನೀವೇನು ತೆಗೆದುಕೊಂತಾರ, ಹೇಗೆ ಮಾಂಸಾಹಾರಿಗಳು ಅವರು ಸತ್ತ ಪ್ರಾಣಿಗಳ ಮಾಂಸವನ್ನು ತಿಂತಾರೆ, ಹಾಗೆ ನೀವು ಸತ್ತ ನ್ಯೂಟ್ರಿಷನ್ಗಳು ಇಲ್ಲದೇ ಇರುವಂಥ ಆಹಾರವನ್ನು ಸೇವನೆ ಮಾಡ್ತಾರೆ. ಇದರಿಂದ ಏನಾಗುತ್ತದೆ, ಹೊಟ್ಟೆ ಮುಂದೆ ಬರ್ತಾ ಹೋಗುತ್ತೆ. ಹೊಟ್ಟೆ ಗಂಡು ಮಕ್ಕಳಿಗೆ ಮುಂದೆ ಬಂದರೆ ಏನು ಕರೀತಾರೆ, ಎವರ್ ಪ್ರೆಗ್ನೆಂಟ್ ನೆವರ್ ಡೆಲಿವರಿ. ಇದಕ್ಕೆ ಸಕ್ಕರೆ ಕಾಯಿಲೆಗೆ ಮೂಲ ಕಾರಣ ಯಾವುದು? ಇದು ಡಯಾಬಿಟಿಸ್, ಓವರ್ ವೇಟ್.